ಹ್ಞೂ ಹಲೋ ದೋಸ್ತ. ಹ್ಞೂ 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 ಹಾಂ ಬರಾತೀನಿ ಬರಾತೀನಿ, ಎರಡೇ ನಿಮಿಷ ಆಯ್ತು, ಅದೇ ಅದೇ ರೆಡಿ ಎಲ್ಲ ಆತೀನಿ, ಬಂದೆ ಬಂದೆ. ಹಾಂ ಆಯ್ತು, ಹೇಳ್ತಿಲ್ಲ ಅಲ್ಲ? ಹಾಂ ಆಯ್ತು, ಓಕೆ ಓಕೆ. ರೊಕ್ಕರ ಇಲ್ಲ, ಏನು ಮಾಡೋದು? ಟೀಚರ ಏನ್ರ ಇಟ್ಟಿರ್ತಾರೆ ಇವ್ರು ರೊಕ್ಕ. ಅವನು ಎಲ್ಲಿ ಇಟ್ರ ಮರ ಇವ್ರು? ಇವ ನಾನು ಸ್ವಲ್ಪ ಹೊರಗೆ ಬರ್ತೀನಿ.
ಎಲ್ಲಿ ಹೊಂಟಿ? ಹೊರಗೆ ಹೊಂಟಿ?
ಹಾಂ,
ಅಲ್ಲ, ಏನೋ ಮಂದಿ ನಿನ್ ಬಗ್ಗೆ ಬೇರೆ ಬೇರೆ ಮಾತಾಡಕತ್ತಾರ, ಏನ್ ನಡ್ದೈತ್ ನಿನ್ ಕತಿ?
ನನ್ನ ಬಗ್ಗೆ ಏನು ಹೇಳತ್ತಾರ?
ಆ ಏನೋ ಜಿದ್ ಕಟ್ಟಕತ್ತಿ ಅಂತ.
ಏನೂ ಇಲ್ಲ ಅಂತ, ಏನೂ ಇಲ್ಲ. ಏ ಇಲ್ಲ, ಸುಮ್ಮ ಏನ್ರ ತಿಳ್ಕೊತಿಲ್ಲ
ಆ ನನಗ್ ಹೇಳ್ಬೇಡ ನೀ. ಮೊನ್ನೆ ನೀನ್ ಕೇಳ್ಕೊಂತ ಯಾರೋ ಹುಡುಗರು ಬಂದಿದ್ವು, ಯಾಕ ಅಂತ ಕೇಳಿದ್ರ ನೀ ಏನೋ ರೊಕ್ಕ ಕೊಡಮದಿ ಅಂತ ಅಂದ್ರ ಅವ್ರು.
ಮತ್ತು ಸುಮ್ ಮಜಾಕ್ ಮಾಡ್ರಿ. ಮೊನ್ನೆ ಹಂಗೆ ಆಗಿತ್ತದ, ಮಜಾಕ್ ಮಾಡತ್ತಾರ ಅವ್ರು.
ಹೇಳಕತ್ತಿ ನೋಡು, ಏನ ಮನಿ ಪರಿಸ್ಥಿತಿ ವಜ್ಜೆ ಐತಿ, ನೋಡಿ ಮಾಡಿ ಜೀವನ ಮಾಡು. ಒಂದ್ ರೂಪಾಯಿ ದುಡಿಯ ಯೋಗ್ಯತಿಲ್ಲ ನಿನ್ ಹೆಣ ಎತ್ತಲಿ.
ಹ್ಞೂ ಇಲ್ಲ,
ಜ್ಯೂಸ್ ಮಾಡ, ಜ್ಯೂಸ್ ಆಡ್ತಾನ ಜ್ಯೂಸ್.
ನಮ್ಮ ಅಪ್ಪ ಗಳಿಸಿ ಹೋಗ್ ನಡಿ ಬಂದೆ ನಾನು ನಡಿಯೋ ಮತ್ತೆ
ಏ ನೀ ಎಲ್ಲಿ ಕರಿಯಾಕ್ ಬಂದಿ ಈಗ? ಆ
ಇಲ್ಲೇ ಹೊಂಟಿರ ನೋಡ್ರಿ.
ಸ್ವಿಮ್ಮಿಂಗ್ ಪೂಲ್ ಹೊಂಟೆ ಈಸಾಡಕ.
ಎಲ್ಲಿಗೆ
ಹೊಂಟಿರಿ.
ಬಿಸಿಲು ಐತಲ್ಲ, ಅಂತ ಬಿಸಿಲು ಐತಿ ಗೊತ್ತೈತಿಲ್ಲ.
ಹಿಂಗ ಹೊಂಟ್ ಬಿಟ್ಟಿರಿ
ಹಾ
ಏ ಬಾ ಬಾ, ಏ ದೋಸ್ತ್ ಬಾ ಹೋಗಂ ಬಾ.
ಏನ? ಸೀದಾ ಹೋಗಿ ಸೀದಾ ಬಂದಿ, ನಿನ್ ಹಣೆ ಬರ್ ನೆಟ್ಟಗೈತಿ, ಇಲ್ಲಾಂದ್ರ ನನ್ನ ಕೈಯಾಗ ಹೆಣ ಮಣ್ಣಾಗತ್ತ.
ಹ್ಮ್ ಬರ್ತೀನಿ ಬರ್ತೀನಿ. ಹೊಯ್ಕೋಬೇಡ ಮುಂದೆ ಕೂತ ಮನೆ ಮುಂದ
ಇದಕ್ಕೇನ ಕಡಿಮೆ ಇಲ್ಲ ನಿನಗ.
ಹೋಗಾಗ ಬರೀ ಅಡ್ಬ ಹಾಕ್ತಲ್ಲ.
ಆ ಬಾಳ ಚಂದ ಮಾಡ್ತಿ ತಗೋ, ಹೋಗಿ ದುಡಿಯೋದ್ ಕಲಿ, ಬರೀ ಮನ್ಯಾಗಿಂದ ಒಯ್ಕೇಸ್ ಆ ಆ ನಿಮ್ಮಪ್ಪ ಗಳಿಸಿಟ್ರು ನಮ್ಮಪ್ಪ ಗಳಿಸ್ಯಾನ ಹೇಳ್ತಾನಿವ ನಮ್ಮ ಅಪ್ಪನ ಬಗ್ಗೆ.
ಹಾ ಹಾ ನಮ್ಮ ಅಪ್ಪ ಗಳಿಸಿಟ್ಟಾನ ಹೇಳಿತ್ತು. ಹಾ ಹಾ ಕೊಡೋ ರೊಕ್ಕ ಎಲ್ಲಿಟ್ಟು ನಮ್ಮ ಅಪ್ಪ ಗಳಿಸೋದು?
ಆ
ಒಂದ್ ರೂಪಾಯಿ ತೋರ್ಸಿಲ್ಲ, ಬರೀ ಮುಚ್ಚಿ ಮುಚ್ಚಿ ಬರೀ ಬ್ಯಾಂಕ್ನಾಗ ಇಟ್ಟಿ.
ನಿಮ್ಮ ಅಪ್ಪ ಅದಿಟ್ ಕೊಟ್ಟನಂತ ಇದಿಟ್ ನೆಳ್ಳು ಮಾಡೀನಿ, ಇಲ್ಲಾಂದ್ರೆ ನಾಲ್ಕೈದು ದಿನದ ಉದುರ್ತಿದ್ವಿ ನಿನಗ ಲೋಟ ಲೋಟ ಅಂತೇಳಿ.
ಹ್ಞೂ ಮತ್ತ ಹ್ಞೂ ಬರೀ ಬ್ಯಾಂಕ್ನಾಗ ಇಟ್ಟಿ. ಹೇವ ಅವೇನ ಎರಡು ಎರಡು ಸಾವಿರ ರೂಪಾಯಿ ಬಂದವತ್ತಲ್ಲ, ಒಂದಿವ್ಸ ಕೊಡೋದು ಒಂದ್ ಎರಡು ಸಾವಿರ ರೂಪಾಯಿ ಇದ್ರು ಖರ್ಚಿಗೆ ಬೇಕಾಗಿದ್ದು
ಅವು ಆ ಬಂದಾವಲ್ಲ, ಎದಕ್ ಬೇಕು ನಿನ್ ಹೆಣ ಎತ್ತಕ? ಅವನು ಸಾಲವಲ್ಲ ಅಲ್ಲ ರೊಕ್ಕ ನೀನು.
ಕೊಡ. ಹಿಂಗ್ಯಾಕೆ ಮಾಡ್ತಿ? ಇಟ್ಕೊಂಡ್ ಏನ್ ಮಾಡ್ತಿ ನೀ? ಹಿಂದಲ್ಲ ನಾಳೆ ಸಾಯಕಿ.
ಯವ್ವ ನಾಲ್ಕು ದಿನ ಬದುಕಿಗೆ ಆಗ್ಲೇ ಸಾಯಕ್ ಹಚ್ಚಿದೆಲ್ಲ ನನಗ್ ನೀ.
ನೀ ಮುಂದೆ ಹೋದ್ಮೇಲೆ ಯಾರಿಗೆ ಯಾರಿಗೆ ಇಡ್ಬೇಕಲ್ಲ ಅತ್ ಮಾಡಿ.
ಹೌದಲ್ಲ? ನಾ ಸತ್ತಾಗ ವಿಚಾರ ಮಾಡೋಣ.
ಏವ ಏ ನಿಮ್ಮ ಅವನ ತಗೊಂಡ್
ನಾ ಸತ್ತಾಗ ಸತ್ತಾಗ ವಿಚಾರ ಮಾಡ. ಏಯ್ ಸೀದಾ ಹೋಗಿ ಸೀದಾ ಬಂದಿ ನೀನ್ ಹಣೆ ಬರ್ನಾಟಕದ.
ಬರ್ತೀನಿ ತಗೋ, ಎಟ್ರ ತಗೋ ಮುಂದೆ.
ಹಾ, ಯಾರನ ಬಂದ್ ರೊಕ್ಕ ಗಿಕ್ಕ ಕೇಳಿದ್ರೆ ನಿನ್ನ ಹೆಸ್ರ ಮೇಲೆ ಅಂದ್ರೆ ನಿನ್ ಹೆಣನ ಹೊರ್ತೀನ, ಹುಷಾರ್ ಮತ್ತ.
ಹಾ ಈಗ ಯಾವನೋ ಒಂದ್ ರೂಪಾಯಿ ಕೇಳ ಅದೇ ಹಂಗಾಗೈತಿ ಈಗ ಪರಿಸ್ಥಿತಿ.
ಹೌದಿಲ್ಲ?
ಹಾ ಹಾ ಎಲ್ಲ ಗಟ್ಮುಟ್ಟಾಗೆ ಹೊಂಟೀನಿ ನಾನು.
ಹ್ಞೂ, ಹೋಗಿ ಜಲ್ದಿ ಬಾ. ಹಾ, ಆಕಿ ನೀನ್ ಹೇಳ್ತೀನಿ ಇಲ್ಲ ಇಲ್ಲ ಹೊರಗೆ ಹೋಗ್ತೀನಿ, ನಾಳೆ ಏನೋ ಊರಿಗೆ ಹೋಗ್ತೀನಿ ನಾನಾಗತ್ತಿಲ್ಲ ತವ್ರ ಮನೆಗೆ.
ಹ್ಞೂ ಎಲ್ಲೇ ಹೋಗಲ್ಲ ಕೇಳ.
ಆ
ಏನಿಲ್ಲ, ನಾನು ಇಲ್ಲೇ ಹೋಗಿ ಬರ್ತೀನಿ ಅಂದೆ.
ನಾಳೆ ತವ್ರ ಮನೆಗೆ ಹೊಂಟಿ ನಾನಾಗತ್ತಳ, ಒಯ್ದು ಆಕಿನ ಮನೆ ತನ ಬಿಟ್ಟು ಬಾ.
ನೀನೇ ಹೋಗು.
ಏನ
ಮತ್ತೆ ಇಲ್ಲಿ ಖಾಲಿ ಕೂತ್ ಏನು ಮಾಡ್ತಿ? ಆಕಿನ ಜೋಡಿ ನೀನು ಬೇಕಾದ್ರೆ ಹೋಗಿ ಅಡ್ಡಾಡಿ ಬಾ. ಹೆಂಗೋ ಆಧಾರ್ ಕಾರ್ಡ್ ಫ್ರೀ ಮಾಡ್ರ ಹೋಗಿ ಎಲ್ಲ ಎಲ್ಲ ಡಬ್ಬ ಹಾಕೊಂಬರ್ರಿ ಎಲ್ಲ ಊರ.
ಅಲ್ಲಿ ಕೆಲ್ಸಕ್ಕೆ ಹತ್ತೀನಿ, ನಾ ಡಬ್ಬ ಹಾಕೊಂಡ್ ಬರೋದು ನೀ ಮನೆ ಡಬ್ಬ ಹಾಕ್ತೀಯನ ಅಲ್ಲ?
ಹಂಗೇನಿಲ್ಲ, ನಾ ಮನಿ ನಾನು ಮ್ಯಾಲ ಜವಾಬ್ದಾರಿ ಇಲ್ಲೇನು?
ಏ ನಿನ್ ಮೇಲೆ ಬಾಳ ನಂಬಿಕೆ ಐತಪ್ಪ, ಬಾಳ ನಂಬಿಕೆ.
ನನಗೂ ಈ ಮನಿ ಹಿರಿ ಮಗನ. ಮತ್ತೆ ನಾ ಅದೇನಂತೇಳಿ ಎಲ್ಲ ಸಡ್ ಹೊಡ್ದೀನಿ, ಇಲ್ಲ ಅದು ಜೋಬುಡ ಪಟ್ಟ್ಯಾಗಿರ್ತಿದ್ರಿ ನೀವು.
ಹಾ, ಈಗ ಅರ್ಧ ಹಾ ಹಾ ಅರ್ಧ ಚಟ್ಟ ಕಟ್ಟಿದಿ, ಪೂರ ಚಟ್ಟ ಕಟ್ಟುವಂತಿ ನಂದು.
ಹ್ಮ್
ಹೋಗ್ ಏನ ಜಲ್ದಿ ಬಾ, ರಾತ್ರಿ ಸ ನಾಳೆ ಹೋಗ ಹುಡುಗಿನ ಬಿಟ್ಟು ಬರಂತ.
ಆಯ್ತು ಬರ್ತೀನಿ. ಹಾ ಹಾ ಆಯ್ತು ಬರ್ತೀನಿ.
ಹಾ ಹೋಗ್.
ಹಾ.
ಎಲ್ಲಿಗೆ ಹೋಗ್ತೈತೋ ಏನ್ ಮಾಡ್ತೈತಿ ಇದ್ರ ಮುಂಡ ಮುಚ್ಚಿ ತಂಡಿ ಕಟ್ಲಿ ಅಪ್ಪ ಭಗವಂತ. ಒಬ್ಬ ಮಗ ಯಾರಿಗೆ ಬ್ಯಾಡ ನೋಡಿ ಯವ್ವ ತಾಯಿ, ಯಾನಿ ಬೇಕಾಗಿತ್ತು ಇದು ದಾಳಿ. ಏನ್ ಮಾಡ್ತೈತೆ ಏನೋ, ಏನ್ ಜೂಜಾಡಕತ್ತೈತಿ, ಎಲ್ಲಾರು ಬರೋದು ನನಗ ರೊಕ್ಕ ಕೇಳಕತ್ತಾವ ಇದ್ರ ಹಣ ಎತ್ತಲಿ ಸಾಕಾಗೋಗೈತಿ.
ಅತ್ತಿರಿ, ಇದು ರೊಟ್ಟಿ ಎಲ್ಲ ಇದ್ರ ಮಾಡಿ ಮುಚ್ಚಿಟ್ಟಿನ್ರಿ.
ಹಾ ಹಾ
ಮತ್ತ ಒಂದ್ ಸ್ವಲ್ಪ ಅನ್ನ ಆಟ್ ಮಾಡ್ಕೊಂಡ್ಬಿಡ್ರಿ.
ಹಾ
ಮತ್ತ ರಾತ್ರಿ ಹೇಳ್ಬೇಕನ್ರಿ, ನೀವು ಮಕ್ಕೊಂಡಿದ್ರಿ.
ಏನಾಯ್ತು
ಹ್ಮ್ ಮತ್ತ ಅವ್ವಾರ್ ಫೋನ್ ಹಚ್ಚಿದ್ರ, ನಾಳೆಗ್ ಲೇಟ್ ಆಕೇತ್ ಬೇಡ, ನೀ ಇವತ್ತ ಬಂದ್ಬಿಡು ಅಂತ ಹೇಳಿ.
ಮತ್ತೆ ಫೋನ್ ಹಚ್ಚಿದ್ರ?
ಹ್ಮ್
ನಾಳೆ ಹೋಗಿ ಅಂತ ನಿನ್ ಗಂಡನ ಮುಂದೆ ಹೇಳಿದ್ನಲ್ಲೇ ನಾನು.
ಇಲ್ರಿ, ಇವತ್ತ ಹೋಕಿ. ನಿನ್ ರಾತ್ರಿ ನೀವು ಮಕ್ಕೊಂಡಿದ್ರಿ, ಸುಸ್ತಾಗಿ ಮಕ್ಕೊಂಡಿರಂತ ನಾನೇ ಎಬ್ಬಿಸ್ಲಿಲ್ಲ.
ಹಂಗಂತ್ಯಾ?
ಹ್ಮ್ ಅದಕ್ಕೆ ರೆಡಿ ಆಗಿದ್ನಿ.
ಆಯ್ತು ಹೋಗ್ ಬಾ. ಅಲ್ಲಿ ನಿನ್ ಗಂಡ ಬರ್ತಾನ ನಿಂದ್ರಬೇಕಿಲ್ಲ, ಕರ್ಕೊಂಡು ಹೋಗಿ ಬಿಟ್ಟು ಬರ್ತಿದ್ದ.
ಯಾವಾಗ ಬರ್ತಾರ್ರಿ? ಯಾವಾಗ ನೋಡ್ರಿ, ಮುಂಜಾನೆ ಹೋದ್ರ ಸಂಜೆ ರಾತ್ರಿ ಬರ್ತಾನು.
ಏನು ದುಡ್ಡು ದುಃಖ ಬಡಿತಾನೆ ಅವ ಇವನ್ ಹೆಣ ಎತ್ತಲಿ.
ನೀವ್ ಅಷ್ಟ್ ಅದಿರಂತ ಕೂಳ್ ಕಾಣತೀನ್ರಿ ಅತ್ತಿ ನಾನು ಇಲ್ಲೇ.
ಆಯ್ತು ಹ್ಮ್ ಇರ್ಲಿ, ಆಗದ ಏನ್ ಮಾಡಕ್ ಆಗಲ್ಲ, ಎಂತವ್ರನ್ನ ಕೈ ಹಿಡ್ದದ ಜೀವನ ಜಗ್ಗ ಬೇಕವ.
ಹ್ಮ್ ಇದ ನಂದಟ್ ಸರ ಅಷ್ಟ್ ಕೊಟ್ರೆ ಚಲೋ ಆಕೇತ್ರಿ.
ಅಯ್ಯ ತಂಗಿ, ನನಗೆ ಕೇಳ್ತಿಲ್ಲ, ಮನಿ ನಿಂದೈತಿ, ಅಲ್ಲಿ ಟ್ರಿಜರಾಗ ಅದಾವ ನೋಡ್, ತಕೋ ಹೋಗು. ನಾನು ಪಾಟ್ಲಿ ನಿನ್ ತಾಳಿ ಸರ ಮತ್ತ ನಾನು ಬೋರ್ಮಾಳೆ ಎಲ್ಲ ಅದು ಒಂದೇ ಡಬ್ಬ್ಯಾಗ ಹಾಕಿಟ್ಟಿನಿ ನೋಡ್.
ಅವನೇನ್ ಹಾಕೊಂಡ್ ಹೋಗಲ್ರಿ ಅತ್ತಿ, ನಂದಟ್ ಸರ ಅಷ್ಟ್ ಹಾಕೊಂಡ್ ಹೋಕ್ಕಿನ್ ತಗೋರಿ.
ಓ ಹಾಕೊಂಡ್ ಹೋಗ, ಹಾಕೊಂಡ್ ಹೋಗು. ಅಲ್ಲಿ ಏನೋ ಮದ್ವಿ ಫಂಕ್ಷನ್ ಏನೋ ಐತಿ ಅನ್ನಕತ್ತಾರೆ, ನಾಲ್ಕು ಮಂದಿಗೆ ಇರ್ತೀರಿ, ಹೋಗಿ ಹಾಕೊಂಡ್ ಹೋಗು.
ಹ್ಮ್
ಹೆಣ್ಮಕ್ಳು ಹಾಕೊಂಡ್ ಹೋಗ್ಬೇಕು, ಏನ್ ದೊಡ್ಡದು.
ಅತ್ತಿ ಎಲ್ಲಿ ಇಟ್ಟಿರಿ?
ಅಲ್ಲೇಗ ನೀ ಎಲ್ಲಿಟ್ಟಿದ್ದೆ ಅದ ಜಾಗದಾಗ ಡಬ್ಬ್ಯಾಗ ಹಾಕಿಟ್ಟಿದ್ ನೀವು.
ಯಾ ಡಬ್ಬ್ಯಾಗ್ರಿ ಅತ್ತಿ? ಡಬ್ಬಿ ಖಾಲಿ ಐತ್ರಿ.
ಅಲ್ಲಿ ಐತಿ ಇಲ್ಲ, ಇದ ಡಬ್ಬ್ಯಾಗ ಹಾಕಿಟ್ಟಿನಿ ನಾನು.
ಅತ್ತಿ ಖರೆ ಹೇಳ್ರಿ, ನಾ ನಿಮ್ ಕೈಯಾಗ ಕೊಟ್ಟೇನ್ರಿ ಇಟ್ಕೋ.
ಇವ ಇದ್ದೊಬ್ಬ ಮಗನ ಮೇಲೆ ಅಣಿ ಮಾಡ್ತೀನ ತಾಯಿ, ಇದ್ರಾಗ ಹಾಕಿಟ್ಟಿನಿ ನಾನು. ಏ ಏ ಇದು ನಿನ್ ಕಿವ್ಯಾಗಿಂದ ಹೌದಲ್ಲ?
ಹ್ಮ್ ಹೌದ್ರಿ.
ಇಲ್ಲಿ ಬಿದ್ದೈತಿ ಅಂದ್ರ ಇದು ಬಾಳ ಮಾಡಿ ನಿನ್ನ ಗಂಡನ ತಗೊಂಡೋಗಿರ್ಬೇಕು ನಂಗೀಗ.
ಅತ್ತಿರಿ ಏನ್ರಿ ನಿಮ್ ವಿಶ್ವಾಸ ಮ್ಯಾಲ ಇಟ್ಕೊ ಕೊಟ್ಟಿನಿಲ್ರಿ. ನಮ್ಮಪ್ಪ ನಮ್ಮವ್ವ ಮೊದ್ಲ ಬಡವ್ರ ಅದಾರ್ರಿ.
ಇವ ಏನಾರ ಮಾಡ್ಲಿ ಈ ಹುಡುಗಗ ಅಂತೀನಿ ನಾನು. ಇಲ್ಲ ಹಣ ಸಮಾಧಾನ ತಗೋ, ಬರ್ಲಿ ಅವ, ಅವನ್ ಬರ್ಲಿ ಮಾತಾಡೋಣ, ಸುಮ್ನಿರ್, ಸಮಾಧಾನ ತಗೋ ಬರ್ಲಿ.
ಹೋದಾರ ಏನ್ ಬರ್ತಾರ್ರಿ ಅತ್ತಿ? ಬಂಗಾರ ಸಿಕ್ಕೇತಿ, ಇಲ್ಲೇನ್ ಬರ್ತಾನ್ರಿ?
ಇವ ಹೆಂಗಾರ ಮಾಡ್ಲಿ ಇವನಿಗಿನ, ಎಟ್ಟಗನ ಬಂಗಾರ ಒಯ್ದಾನ ಇವನು, ಹುಗುದು ಬರ್ಲಿ. ಅಯ್ಯೋ ಇಂಥ ಮಗನ್ ಯಾಕಾರ ಕೊಟ್ಟೆೋ ಭಗವಂತ ನನಗ.
ನಿಮ್ ಮಕ ನೋಡ್ ತಡ್ಕೊಂಡ್ ಅದಿನ್ರಿ ಅತ್ತಿ. ಇಲ್ಲಿ ಏನ್ ಸುಖ ಆಯ್ತಂತ ಇರ್ಬೇಕ್ ಹೇಳ್ರಿ ಮನ್ಯಾಗ ನಂಗ.
ಸಮಾಧಾನ ಮಾಡ್ಕೊ, ಬರ್ಲಿ ಅವ ಮಾತಾಡೋಣ, ಸಮಾಧಾನ ಮಾಡ್ಕೊ.
ಇಷ್ಟ್ ದಿವ್ಸಾರು ನಿಮಗ್ ಎದುರ್ ಮಾತಾಡಿಲ್ರಿ ನಾ. ಈಗ ಹಿಂಗ ಹೋದ್ರಿ ಏನ್ ಅನಸ್ತೈತಿ ಹೇಳ್ರಿ? ಅಲ್ಲಿ ನಾಕ್ ಮಂದಿ ನಾಕ್ ತರ ಮಾತಾಡ್ತಾರ್ರಿ ಆಜು ಬಾಜು ಮನ್ಯಾನವ್ರಿ. ನಮ್ಮಪ್ಪ ನಮ್ಮವ್ವ ಹೊಟ್ಟಿ ಕಟ್ಟಿ ಬಂಗಾರ ಮಾಡಿಸ್ಕೊಟ್ರ ನಂಗ.
ಯವ್ವ ಈಗ ನಿನಗ್ ಸಮಾಧಾನ ಹೇಳ, ಯಾಕೆ ತಗೊಂಡ್ ಹೋಗೋದವನು ಅವನಿಗೆ ಹೇಳಲೆ.
ನನ್ ಬಂಗಾರ ತಂದ್ ಕೊಡೋ ಮಟ್ಟ ಅತ್ತಿಯರ ನಾವ್ ನೀರು ಕುಡಲ್ರಿ, ಒಂದ್ ಹನಿ ಊಟಾನು ಮಾಡಲ್ರಿ.
ಈ ಮಗ ಮಲ್ಲಪ್ಪ ರೊಕ್ಕ ಇಸ್ಕೊಂಡು ಹೋಗಿ ದೀಡ್ ಎರಡು ತಿಂಗಳ ಮ್ಯಾಲ ಆಯ್ತು. ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಇಸ್ಕೊಂಡನ. ಈ ಮಗನ ಮನೆಗೆ ಹೋಗ್ಲೋ ಬ್ಯಾಡೋ, ಅವ್ರವನು ಕಾಣೋಲಾಗ್ಯಾಳ. ಏನು ಆಗಿದ್ದ ಆಲ್ಯಾಕ ಈ ಮಗನ ಮನೆಗೆ ಮನೆಗೆ ಹೋಗಿ ಕಿಸಿಂದ ರೊಕ್ಕ
ಯಾರಪ್ಪ? ಯಾಕೆಪ್ಪ ಈ ಕಡೆ ಬಂದಿ?
ಮ ನಿಮ್ಮ ಮಗನ ಕಡೆ ಕೆಲಸ ಇತ್ತು.
ಯಾಕೆ ಏನಿತ್ತು?
ನನ್ನ ಕಡೆ ನೀವು ಒಂದು
ಹಾ ಸೋಣನೇಪ್ಪ.
ಎದಕ್ಕೆ ಏನು ಹೇಳಿಲ್ಲವ. ಒಟ್ಟ ಸೌಕಾರ ಸೌಕಾರ ನನಗೆ ಅರ್ಜೆಂಟ್ ಅದರಿ, ನನಗೆ ಅರ್ಜೆಂಟ್ ಅದರತೆ ಬಂದು ಒಯ್ದಾನ. ಅದಕ್ಕೆ ಅವ ಬರ್ಲಾರ್ದಕ್ಕೆ ನಾನು ನಿನ್ನ ಮನೆಗೆ ಬಂದೀನಿ.
ಯಪ್ಪ ಇದು ಯಾವ ವಿಷಯನೂ ನಮ್ಗೆ ಗೊತ್ತಿಲ್ಲ. ಹೌದು, ರೊಕ್ಕ ಕೊಡ್ಬೇಕಾರ ನೀವರ ನನಗೊಂದು ಮಾತು ಕೇಳ್ಬೇಕ ಬೇಡ?
ನನಗಲ್ಲಿ ಅವ ಕೇಳಕ್ ಪುರ್ಸತನೇ ಕೊಟ್ಟಿಲ್ಲವ. ಬಂದು ಕೂತ ಆತ ಕೇಸಿಂದ ರೊಕ್ಕ ಒಯ್ದಾನವ. ಕೊಡ್ತಿರೋ ನಾ ಸಾಯ್ಲು, ಕೊಡ್ತಿರೋ ನಾ ಸಾಯ್ಲು, ಬರೇ ಬಾಯಾಗಿದೆ ಮಾತೇ ಇತ್ತ ಅವನು.
ಏನ್ ಏನ್ ಸತ್ತಾಳ ಅಂತ ಹೇಳ್ರಿ, ನಾ ನಮ್ಮ ಅವ್ವ ಸತ್ತಾನ ಅಂತ ಇಸ್ಕೊಂಡ್ ಬಂದನ್ರಿ.
ಯಪ್ಪ
ಅವ ಏನು ಸಾಯ ನೀ ಹೆಂಡತಿ ಮಕ್ಳದ್ ಏನು ವಿಚಾರ ಮಾಡಿಲ್ಲ ಅವ. ನಾನು ನಾ ಸಾಯ್ತೀನಿ ನೋಡ್ರಿ, ನೀವು ರೊಕ್ಕ ಕೊಡ್ಲಿಲ್ಲ ಅಂತ ಅಂದವ.
ನೀವೆಂತ ಶಾಣ್ಯಾರದಿರಿ? ಅವ ದುಡಿಯವನ ದುಃಖ ಬಿಡಿಯವನ ಏನ್ ನೋಡಿ ರೊಕ್ಕ ಕೊಟ್ರಿ ಅವನಿಗೆ? ಅವ ಮಾಡಿ ಸಾಲಕ್ಕ ಮನಿ ಮುಂದೆ ಬರ್ತಾರ ನಿಂದಿರ್ತಾರ, ಅದಕ್ಕ ನಾನು ನನ್ನ ಸೊಸೆ ದೇಕ್ಬೇಕು. ಆ ಹೊಲದಾಗ ಕೂಲಿ ಮಾಡಿ ಬಂದ್ ಒಂದ್ ಜಮಾ ಮಾಡಿರ್ತೀವಿ.
ಏನ್ ಮಾಡ್
ಈಗ ನೋಡ್ರಿ ಆ ಹುಡುಗಿ ಮೈ ಮೇಲೆ ನನ್ ತಾಳಿ ಸರ ಕದ್ಕೊಂಡು ಹೋಗಿ ಕೇಸಿಂದ ಒತ್ತಿ ಇಟ್ಟಾನ.
ನೋಡವ, ನಿನ್ ಮಗಂದ್ಗೆ ಇಷ್ಟು ಕೇಳಕ್ ನಾ ಬಂದಿಲ್ಲ. ನನಗ್ ರೊಕ್ಕ ಬೇಕಾಗ್ಯಾವ, ನಾನು ರೊಕ್ಕ ಹರ್ಕತ್ತದವ, ಅದಕ್ಕೆ ನಿನ್ ಮನಿ ತನ ಬಂದೀನಿ. ಇಷ್ಟು ದಿವ್ಸ ನಾ ನಿನ್ ಮನಿಗ್ ಬಂದಿನೇನು?
ಯಪ್ಪ ನೀ ಯಾರಿಗ್ ಕೊಟ್ಟಿದಿ ಅವ್ರಿಗೆ ಕೇಳು, ನೀ ನನಗ್ ಕೇಳಿದ್ರ ನಾ ಎಲ್ಲಿಂದ ಕೊಡ್ಲಿ?
ಆಯ್ತು, ಅವನಿಗೆ ಕೇಳ್ತೀನಿ.
ಕೇಳ್ರಿ,
ಆಯ್ತ್ ಅವ್ರನ್ನ ಕೇಳ್ರಿ ಅತ್ತಿಯರ. ನಮಗ ಒಂದ್ ತುತ್ತು ಕೂಳ್ ಪಿರಿಯಾಗಿ ಅವ್ರು ನಮಗೆ ಕೊಟ್ಟಿರ್ ನಾವ್ ಅವ್ರ ಅವ್ರ ಮಾಡ್ಕೊಲ್.
ಯಾಕ್ ಕೊಟ್ಟಿನ ಅವನಿಗೆ ಹೋಗಿ ಕೇಳ್ರಿ.
ಆಯ್ತ, ಕೇಳ್ತೀನಿ ತಗೋ.
ಸಾಕಾಗೋಗೈ ಜನ. ಲಕ್ಷ್ಮಿ ಲಕ್ಷ್ಮಿ ಸ್ವಲ್ಪ ಕುಡಿಯಾಕ ನೀರ್ ತುಂಬವ.
ಓರಿ ಹಾ ತಗೋರಿ.
ಹ್ಮ್
ಬರ್ರಿ, ಮುಂಜಾನೆಯಿಂದ ನೀರಾಗ ಕುಡಿಯತ್ತೀರಿ, ಊಟ ಮಾಡೋಣ ಬರ್ರಿ, ಟೈಮ್ ಆಗೈತಿ.
ನೀನಾರ ಊಟ ಮಾಡ್ಬೇಕಿಲ್ಲ?
ಬ್ಯಾಡ್ರಿ, ನಿಮ್ಮನ್ ಬಿಟ್ಟು ನಾ ಯಾವಾಗ ಊಟ ಮಾಡೇನಿ ಹೇಳ್ರಿ. ಬರ್ರಿ ಊಟ ಮಾಡೋಣ ಇಬ್ರು.
ತಡಿವ, ನಿನ್ನ ಗಂಡ ಬರ್ಲಿ, ಎಲ್ಲಾರು ಸೇರಿ ಊಟ ಮಾಡ.
ಎಷ್ಟ್ ಹಾದಿ ಕಾಯ್ತೀರಿ? ಯಾವಾಗ ಬರ್ತಾರ್ರಿ ಅವ್ರ ಟೈಮ್ ಕತ್ತೆ?
ಏ ಏನ್ ಮಾಡ್ಲಿ ಲಕ್ಷ್ಮಿ, ತೆಗೆದು ಹೋಗ್ಯಾನ ಅಂದ್ರೆ ಹಡದ ಕಳ್ಳು ಕೇಳವಲ್ತು. ಇವ ಮಾಡೋ ಉದ್ಯೋಗ ನೋಡಿದ್ರೆ ನಂಗೆ ಒಂದ್ ಸ್ವಲ್ಪನೂ ಸೇರ್ಕೆ ಇಲ್ಲ. ಸಾಲಗಾರ ದಿನ ಬಂದು ಮನೆ ಬಾಗ್ಲಿ ನಿಂದ್ರದ್ರಾಗ ನನಗೆ ಜನ್ಮ ಸಾಕಾಗಿ ಹೋಗೈತಿ. ಹೆಂಗ್ ಹೇಳಿದ್ರೆ ಕೇಳಂಗದ ನೀವ ಅಂತ ಚಿಂತೆ ಆಗಿ ಹೋಗೈತೆ ಯವ್ವ ನನಗ.
ನೀವ್ ಇಷ್ಟ್ ಚಿಂತೆ ಮಾಡ್ಕೊಂಡ್ ಮಾಡ್ಕೊಂಡ್ ಹಿಂಗ್ ಕೂತ್ರ ಅಂದ್ರ ನಮಗಾರ ಯಾರದಾರ ಹೇಳ್ರಿ ಇಲ್ಲೇ. ಬರ್ರಿ,
ಊಟಕ್ಕೆ ಏನು ಮಾಡಿ?
ಅಡ್ಗಿ ಮಾಡಿಲ್ರಿ,
ಯಾಕ?
ಕೆಲಸ ಇಲ್ಲಕ್ರಿ ಮನ್ಯಾಗ. ಅತ್ತಿ ಹೇಳ್ರಿ ನೀವ.
ಅಲ್ಲ, ಊಟ ಕೊಡ ಅಂತ ಎಷ್ಟು ಧೈರ್ಯವಾಗಿ ಬಂದು ಕೇಳ್ತೀಯಲ್ಲ, ಒಂದು ದಿನ ಮನೆ ಸಲುವಾಗಿ ಏನಾರ ದುಡ್ದಿಯ ದುಃಖ ಬಡ್ದಿಯ ನೀನು?
ಮತ್ತಪ್ಪ ನಮ್ಮ ಅಪ್ಪ ಎಲ್ಲ ಗಳಿಸಿಟ್ಟನಲ್ಲ, ಮತ್ತೆ ಬಿಡು.
ಏಯ್ ಏನಾಗ್ತೈತ ನಿನಗ? ಬರೀ ಅಪ್ಪ ಗಳಿಸ್ಯಾನ ಅಪ್ಪ ಗಳಿಸ್ಯಾನ ಅಜ್ಜ ಗಳಿಸ್ಯಾನ ಅಂತ. ಮತ್ ನೀ ಅದ್ ಗಂಡಸಾಗಿ ಹುಟ್ಟಿದಿ.
ನಾನು ಗಳಿಸ್ತೀನಿ ಹಿಂದಲ್ಲ ನಾಳೆ.
ಹಾ, ನೀ ಗಳಿಸಿದಿ, ನಾ ನೋಡ್ಕೊತ ಕುಂತೆ. ತಿರುಗಿ ಮನೆಗೆ ಹೆಂಡ್ತಿ ಬಂದ್ಲು, ಮನಿ ಜವಾಬ್ದಾರಿ ಬೇಡ ನಿನಗ?
ಒಂದರ ದಿನ ಹೆಂಡತಿ ಇದು ಕರ್ನೇರ ಐತಿಲ್ರಿ, ಕಾಜಿರ ಮಾಡ್ತೀರಿ? ನನಗ್ ಹೋಲ್ ಬಿಡ್ರಿ, ನಿಮ್ಮ ಅವ್ಗರ ರೀ ಒಂದ್ ದಿನಾರ.
ಕಾಜಿ ಅಂದ್ರೆ ಅದೇ ಅಂತದು.
ಹಾ ಕೇಳ್ಯವ, ಕಾಳಜಿ ಅಂದ್ರೆ ಏನಂತ ಗೊತ್ತಿಲ್ಲ. ಅದೆಲ್ಲ ಹೋಗ್ಲಿ, ಮೊನ್ನೆ ಟ್ರಿಜರಾಗ ಇಟ್ಟಿದ್ದಕ್ಕಿಂತ ತಾಳಿ ಸರ ಏನ್ ಮಾಡ್ತಿ?
ನನಗೇನು ಗೊತ್ತ ನಿಮ್ಮ ಟೀಚರಿಗೆ ನಿಮ್ಮ ಚಾವಿ ಎಲ್ಲ
ನಾ ಏನು ಮಾಡ್ದಿ ಎಂತ ಮಾಡ್ದೆ ಅಂದ್ರೆ ನೀನ್ ಹೆಣನ ಹೊರ್ತೀನಿ. ಅವತ್ತು ನಿನ್ನ ಬಿಟ್ರೆ ಇಲ್ಲಿ ಮನ್ಯಾಗ ತಗೊಂಡವ್ರು ಯಾರು ಇಲ್ಲ. ಆ ನಾನು ನಾಲ್ಕು ಪಾಟ್ಲಿ ಆಕಿನ ಕೊಳ್ಳಾಗಿನ ತಾಳಿ ಸರ ಮದ್ವೆಯಾಗ ಹಾಕಿದ್ದು.
ಏನು ಯಾವ ಪಾಟ್ಲಿನೂ ಗೊತ್ತಿಲ್ಲ, ಯಾವ ಇದನ್ನು ಗೊತ್ತಿಲ್ಲ ನನಗೆ.
ಎದಕ್ ಸುಳ್ಳು ಮಾತಾಡ್ತೀವ್ರಿ?
ಹಾಂ, ನಮ್ಮ ಮನೆ ನಾ ತುಡುಗ್ ಮಾಡ್ತೀನಿ ಏನು? ಯಾಕೆ ವಿಶ್ವಾಸ ಇಲ್ಲ ನನ್ನ ಮೇಲೆ?
ಅಯ್ಯಪ್ಪ ಎಂತ ಮಾತು ಮಗನ. ಹ್ಞೂ, ಮತ್ತೆ ಕಳ್ಳರ್ದು ಕೊಳ್ಳಿಗೆ ಹಾಕಿದ್ ನೋಡು. ನಿನ್ ಮ್ಯಾಲ ವಿಶ್ವಾಸ ಇಡ್ಲಿಲ್ಲ ಅಂದ್ರ ನಿನ್ನ ಹೆಣ ಎತ್ತಲ್ ನೀನು ನಿನ್ನ ನಿನ್ನ ಕೆರ ತೋತಿ ನೀನ.
ಇರ್ಲಿ ಬಿಡ್ರಿ ಅತ್ತಿ, ಮಂದಿ ನೋಡ್ತಾರ.
ಆ ಏನ್ ನೋಡ್ತಾರ ನೀನ ಮನ್ಯಾಗ ಹಾಕಕತ್ತಿದ್ಯಾ? ಅವ ನನ್ನ ಕೇಳ್ತಾನೇನು? ಮೊನ್ನೆ ಸಾವ್ಕಾರ ಬ ನಿನ್ನೆ ಇವತ್ತು ಮುಂಜಾನೆ ಸಾವ್ಕಾರ ಬಂದಾನ, ಅವನ ಹತ್ರ ದೀಡ್ ಲಕ್ಷ ರೂಪಾಯಿ ಸಾಲ ಮಾಡಿ ಅಂತ.
ಎಲ್ಲ ಹೊಲಕ್ಕೆ ಹಾಕಿನ ಎಲ್ಲ ತಂದು.
ಯಾವಾಗ ಹಾಕಿದ್ವಿ ಹೊಲಕ್ಕ?
ಹೋದ ವರ್ಷ ಹೋದ ವರ್ಷ ಬ್ಯಾಸ್ಗ್ಯಾಗ ಏನೋ ಆಗಿತ್ತಲ್ಲ, ಅವೆಲ್ಲ ಹೊಲಕ್ಕೆ ಹಾಕಿನೆಲ್ಲ ಲಾಗೋಡಿ.
ಮುಚ್ಚ ಬಾಯಿ. ಸುಮ್ಮನೆ ಸುಳ್ಳು ಹೇಳೋದು ಕಲಿಬೇಡ. ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ ಅಂತ. ನೀ ರೊಕ್ಕ ಒಯ್ದು ಏನೇನು ಮಾಡಾಕತ್ತಿ ನನ್ನ ಮುಂದೆ ಬಾಯಿ ಬಿಚ್ಚಿ ಹೇಳ್ಬೇಕು.
ಇಲ್ಲ, ಏನೂ ಮಾಡಾಕತ್ತಿಲ್ಲ.
ಏನ ಇಲ್ಲ, ನೀನ್ ಎಲ್ಲಿ ಏನೋ ಹಾಳು ಮಾಡಾಕತ್ತಿ ಮಗನ. ನೀ ಹೇಳ್ದಿ ಸರಿ ಹೋಯ್ತು. ಇಲ್ಲ ನಿಮ್ಮ ಮಾವದೇರಿಗೆಲ್ಲ ಫೋನ್ ಹಚ್ಚಿ ಕರೆಸಿ ನೀನ್ ಹೆಣ ಹೊರಸ್ತೀನಿ ಮತ್ತ ನಾ
ಯಾಕೆ ನನ್ನ ಮೇಲೆ ವಿಶ್ವಾಸ ಇಲ್ಲ, ನಾನು ನಂಬಿಕೆ ಇಲ್ಲ ನನ್ನ ಮೇಲೆ?
ಅತ್ತಿ ನಮ್ಮ ಮನಿಯಿಂದನೂ ಕರ್ಸ್ಬಿಡ್ರಿ, ನಮ್ಮ ಮನಿಯಿಂದನೂ ಕರ್ಸ್ಬಿಡ್ರಿ, ನಾನು ಹೋಗ್ತೀನ್ರಿ.
ಹಾ ಕರೆಸ್ತೀನಿ. ಏನ ಇಲ್ಲ, ನೀ ಫೋನ್ ತಗೊಂಬ ತಂಗಿ, ಮಾತಾಡೋಣ.
ಆಗ ಹಾಂ ಇಡ್ತೀನಿ ಮತ್ತೆ.
ಅದು ನೀ ಏನ ನೀ ಫೋನ್ ತಗೊಂಬ, ನಾನು ನಮ್ಮ ಅಣ್ಣ ತಮ್ಮದ್ರಿಗೆ ಫೋನ್ ಹಚ್ತೀನಿ. ಇಲ್ಲ ಅದು ಬ ಕೆಲಸ ಏ ತಗೊಂಬಾರ, ಅವ ಏನು ಹೊಡಿತಾನ ತೊಗೊಂಬೋಗ, ಅವ ಅಂಜ ಅಂಜಿಸ್ತಾನ ಅದಿಟ್ಟು.
ಹೊಡಿತಾರ್ರಿ ಅತ್ತಿ ಅವ್ರ.
ಏ ಏಯ್ ಏ ನಿನ್ ಹೆಣ ಎತ್ತಲಿ, ಎದಕ್ ಹೊಡಿತೋ? ನೀನ್ ಹೋಗುದು ಬರ್ಲಿ, ಎದಕ್ ಹೊಡಿತೋ? ಮಾಡೋದ್ ಮಾಡಿ ಎದಕ್ ಹೊಡಿತಿ? ಆ ಹುಡುಗಿಗೆ ಎದಕ್ ಹೊಡಿತಿ? ಫೋನ್ ಮಾಡ್ತೀನಿ ಈಗ. ನಿನ್ನ ಏನ್ ಮಾಡ್ಕೋತಿ ಮಾಡ್ಕೋ ನೋಡ, ನಾ ಹೇಳಕತ್ತೀನಿ.
ಯಾರಿಗ್ ಯಾರಿಗ್ ಫೋನ್ ಮಾಡ್ತಿ?
ಏನ ನೀ ಏನ್ ಮಾಡಾಕತ್ತಿ ಅನ್ನೋದ್ ನನಗ್ ಗೊತ್ತಾಗಕತ್ತೈತಿ. ಏನ ನಿಮ್ಮ ಮಾವದರನ್ ಕರೆಸ್ತೀನಿ ನಾನು.
ಹಿಂಗ ಇದು ಮಾಡ ಹಿಂಗ ಮಾಡಾಕತ್ರ ನನ್ ಜೀವ ಕಳ್ಕೊತೀನಿ ಮತ್ತ.
ಏನ ಏ ಹೋಗ, ಬರೀ ಇದಾಯ್ತು ನಿಂದ, ಹೋಗ ಮೊಬೈಲ್ ತಾ ಮೊದಲು.
ನೋಡು ನೋಡವ, ವಿಚಾರ ಮಾಡಿಗೆ ಮತ್ ಸತ್ತಿಂದ ಹೊಳಿ ಬರಲ್ಲ.
ಏನ ಏನ್ ವಿಚಾರ ಮಾಡ್ಬೇಕು? ಏ ಹೋಗಪ್ಪ, ಈ ದಿನ ಒಬ್ಬ ಮಗ ಒಬ್ಬ ಮಗ ಅಂತ ತಲೆ ಮೇಲೆ ಕುಂದ್ರಿಸ್ಕೊಂಡಿದ್ದ ಕೈ ಹಿಂಗ್ ಮಾಡಾಕತ್ತಿದ್ ನೀನು. ಆ ಹುಡುಗಿ ತಾಳಿ ಕಳ್ದಿ, ಕೈಯಾಗಿನ ಪಾಟ್ಲಿ ಕಳ್ದಿ, ಮೈ ತುಂಬಾ ಸಾಲ ಮಾಡ್ಕೊಂಡ್ ಕುಂತಿ. ಇಬ್ರು ಹೆಂಗಸ್ರಿ ಎಲ್ಲಿಂದ ತಂದ್ ಕಟ್ಬೇಕು ಏನ್ ಮಾಡು?
ಅವ್ರ ಜೋಡಿ ಗುರ್ಕೊಂಡ್ ಬಿಡ್ರಿ ನೀವು.
ಏನ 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 ಏ ಹೋಗ ಹೋಗ ಹೋಗ.
ಬರ್ರಿ, ನಾ ಬಂದ್ ನಾನು ಹೇಳ ನೋಡಕ.
ಯಾತಿರಿ ಏನ್ರ ಮಾಡ್ಕೊಂಡ್ ಗಿಡ್ಕೊಂಬ್ಯಾಡ್ರಿ, ಹಚ್ಬೇಡ ಬಿಡ್ರಿ,
ಏನ ಏನ್ ಮಾಡ್ಕೊಂತಾನೆ? ಏನ ಏನ್ ಮಾಡ್ಕೊಂತಾನ?
ಹಚ್ಬೇಡ್ರಿ ಹಚ್ಬೇಡ್ರಿ
ಏ ನನ್ನ ಮಾತ್ ಕೇಳು ನೀನು, ನಾವು ಹೇಳ್ದಂಗ್ ಕೇಳ್ಬೇಡ. ನಮ್ಮ ನಮ್ ದೊಡ್ಡ ಅಣ್ಣನ ನಂಬರ್ ಐತಿ, ಫೋನ್ ಹಚ್ಚಿನಿ. ಅದು ಅವನಿಗೆ ಫೋನ್ ಹಚ್ಚಿ ಕರ್ಸಿ, ಇವ ರೊಕ್ಕ ಏನ್ ಮಾಡಾಕತ್ತಾನ ಒಯ್ದು ಅದು ಗೊತ್ತಾಗ್ಬೇಕು ನನಗ.
ಅತ್ತಿ ಬ್ಯಾಡ್ರಿ, ನಿಮ್ ಕಾಲ್ ಮುಗಿತೇನ್ ಬ್ಯಾಡ್ರಿ. ಇರ್ಲಿ ಬಿಡ್ರಿ ಅತ್ತಿ, ಇದು ಬ್ಯಾಡ್ರಿ, ನಿಮ್ ಕೈ ಮುಗಿತೇನ್ ಸುಮ್ಮನೆ ಬಿಡ್ರಿ
ಯವ್ವ ತಾಯಿ, ಎಲ್ಲಾರು ಅವ್ರೇ ಆದ್ರಿ ಅಲ್ಲಿ, ಎಲ್ಲಾರು ಅವ್ರೇ ಆದ್ರಿ.
ಅತ್ತಿ. ನೀವು ನೀವು ತ್ರಾಸ್ ಮಾಡ್ಕೋಬೇಡ್ರಿ, ಮೊದ್ಲ ಆರಾಮಿಲ್ದಾರ ಅದಿರ್ರಿ, ತ್ರಾಸ್ ಮಾಡ್ಕೋಬೇಡ್ರಿ ಗಪ್ಪಿರ್ರಿ.
ಇಲ್ಲ, ನಾನ್ ನಮ್ಮ ಅಣ್ಣಗ್ ಫೋನ್ ಹಚ್ಚಿ ಕರೆಸ್ತೀನ. ಏನ ನಮ್ಮ ಅಣ್ಣಗ್ ಫೋನ್ ಹಚ್ಚಿ ಕರೆಸ್ತೀನಿ. ಇವ ರೊಕ್ಕ ಒಯ್ದು ಏನ್ ಮಾಡಾಕತ್ತಾನ ಅದು ಗೊತ್ತಾಗವಲ್ತು. ಹಾ, ರೊಕ್ಕ ಒಯ್ದು ಏನ್ ಮಾಡಾಕತ್ತಾನ ಗೊತ್ತಾಗವಲ್ತು.
ಇರ್ಲಿ ಬಿಡ್ರಿ, ರೊಕ್ಕ ಹೋದ್ರ ಹೋಗಾತ್ರಿ, ಜೀವ ಕಳ್ಕೊಂಡ್ರಿ ಎಲ್ಲಿಂದ ತಗೊಂಬರುದ್ರಿ?
ಏನು ಏನು ಕಳ್ಕೊಳಲ್ಲ ತಂಗಿ, ಅವ ನಾಟಕ ಮಾಡಕತ್ತಾನ. ಅವ ಏನು ಕಳ್ಕೊಳಲ್ಲ, ನಮ್ಮನ್ನ ಸಾಯಿಸ್ತಾನ, ಏನು ಕಳ್ಕೊಳಲ್ಲ. ಅವ ಏನೋ ಏನೋ ಮಾಡಾಕತ್ತಾನ. ರೊಕ್ಕ ಒಯ್ದು ಒಯ್ದು ಏನ್ ಮಾಡಾಕತ್ತಾನ?
ನೀವ್ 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 ಆರಾಮಿರ್ರಿ, ನೀವು
ರೊಕ್ಕ ಲಕ್ಷಾಂತರ ರೂಪಾಯಿ ದುಡ್ಡು ಹಾಳು ಮಾಡಾಕತ್ತಾನೆ. ರೂಪಾಯಿ ಅಲ್ಲ, ಎರಡ್ ರೂಪಾಯಿ ಅಲ್ಲ, ಲಕ್ಷಾಂತರ ರೂಪಾಯಿ ದುಡ್ಡು ಹಾಳು ಮಾಡಾಕತ್ತಾನ.
ನೀವು ತ್ರಾಸ್ ತಗೋಬೇಡ್ರಿ ಗಪ್ರಿ. ನೋಡ್ತಾನ ಗಪ್ರಿ ಅವ್ರು ಎಲ್ಲಿ ಹೋದ್ರ.
ಒಂದ್ ಕೆಲ್ಸ ಮಾಡು, ಮೊನ್ನೆ ಆ ಸಾವ್ಕಾರ್ ಬಂದಿದ್ರಲ್ಲ, ಆ ಸಾವ್ಕಾರ್ರಿಗೆ ಒಂದ್ ಮಾತ್ ಕೇಳು.
ಹ್ಮ್
ಅವ್ನ್ ಹಿಂದಿರೋ ದೋಸ್ತ್ರ ಮನಿಗೆಲ್ಲ ಹೋಗಿ ಅವ್ರ ಹೆಂಡ್ರಿಗೆಲ್ಲ ಕೇಳು. ಅವ್ರ ದಿನ ಬೆಳಗದ್ರ ಸಂಜೆ ಮುಂದೆ ಎಲ್ಲಾರು ಒಟ್ಟುಗೂಡ್ತಾರ, ಏನ್ ಮಾಡಾಕತ್ತಾರ ಅಂತ ಇನ್ಕ್ವೈರಿ ಮಾಡು. ಈ
ಅಲ್ರಿ ಅತ್ತಿ, ಇನ್ನೊಬ್ರ ಮನಿ ಸಂಸಾರ ನಾವೇನು ನಮ್ದ ಸುದ್ದಿಲ್ರಿ, ಅವ್ರು ನಮಗ ಹೊಳ್ಳಿ ಹೇಳ್ ಕಳಿಸ್ತಾರ್ರಿ.
ತಂಗಿ, ನಮ್ ಸಂಸಾರ ಸುದ್ದ ಆಗ್ಬೇಕಂದ್ರ ಮತ್ತೊಬ್ರದ್ ಏನಂತ ಕೇಳ್ದಾಗ್ಲೇ ಸಂಸಾರ ಸುದ್ದ ಆಗುತ್ತ. ಇವ್ ರೊಕ್ಕ ಏನ್ ಮಾಡಾಕತ್ತಾನ ಅನ್ನೋದು ನನಗೂ ಗೊತ್ತಿಲ್ಲ, ನಿನಗೂ ಗೊತ್ತಿಲ್ಲ. ಮೈ ತುಂಬಾ ಸಾಲ ಆಗಾಕತ್ತೈತಿ, ಕೇಳ.
ಛೀ ಛೀ, ನನ್ ಕರ್ಮ ಇವತ್ ನಾ ಯಾಕಾರ ಊರಿಗೆ ಹೋಗಾಕ ರೆಡಿ ಆಗತ್ತಿದ್ದೀನ್ರಿ. ನಾ ಊರಿಗೆ ಹೋಗದ್ರಿ ಸುದ್ದಿನ ಗೊತ್ತಾಕಿರ್ಕಿಲ್ಲ.
ಗೊತ್ತಾಗಲ್ಲ ಅಂದ್ರೆ ಏನ ಹಂಗ ಮುಚ್ಚಿಡೋದಿತ್ತ ಏನ್ ಇದನ್ನ?
ಇರ್ಲಿ ಬಿಡ್ರಿ ಅತ್ತಿ, ನಿಮ್ಗೂ ಒಬ್ಬ ಮಗ ಅದಾನ ಹೌದಿಲ್ರಿ?
ಏನ ಇಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗತ್. ನಮ್ ಮಗ ಅಂತನೂ ನೋಡಂಗಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಬ್ಯಾಡ್ ಬ್ಯಾಡ್ರಿ, ಅಂತದ್ ಮಾಡಕ್ ಹೋಗ್ಬ್ಯಾಡ್ರಿ.
ಏನ ಯಪ್ಪ, ಆಗಲೇ ಯವ್ವ, ಆಗಲಿ.
ನೋಡೋದ್ ನೀವ್ ಒಂದ್ ಒಂಚೂರ್ ಮಲ್ಕೋರಿ, ನಾ ಬರ್ತೀನಿ. ಮಲ್ಕೋರಿ ಮಲ್ಕೋರಿ ಅಂದಿಟ್ ಮಲ್ಕೋರಿ, ಬರ್ತೀನಿ.
ಏನ್ ಮಲ್ಕೊಂತಿ ಯವ್ವ? ನಾ ಹೆಂಗ್ ಮಾಡ್ಲಿ? ಬಂಗಾರನು ಹೋಯ್ತು, ರೊಕ್ಕನು ಸಾಲ ಮಾಡಿ ಕೂತಾನಲ್ಲಿ. ಯವ್ವ, ಹೆಂಗ್ ಮಾಡ್ಲಿ ನಾ? ಎಲ್ಲೋಗಿ ತಲೆ ಹೊಡ್ಕೊಂಡು ಸಾಯ್ಲಿ ಯವ್ವ.
ಮಲ್ಲಪ್ಪ, ಹೇ ಮಲ್ಲು,
ಹಾ,
ಯಾಕೋ ಇಲ್ಲಿ ಕೂತಿ?
ಏನೂ ಇಲ್ಲ ಸ್ವಲ್ಪ.
ಯಾಕಪ್ಪ ಮಗನ, ನಾನು ಏನ್ ರೊಕ್ಕ ಕೊಡು ವಿಚಾರ ಐತೋ ನಿಲ್ಲೋ ಮಗನ ನಿನಗ?
ಹಾಂ, ಕೊಡ್ತೇನೆ ರೀ.
ಎಂದದು?
ಕೊಡ್ತೀನಿ ರೀ ಇನ್ನೊಂದು ಒಂದು ತಿಂಗಳು.
ಅಲ್ಲೋ ಮಲ್ಲಪ್ಪ, ನಿಮ್ಮ ಮನಿತನ ಹೋಗಿನ ನಿಮ್ಮವ್ವ ಏನ್ ಮಾತಾಡೋದು ಗೊತ್ತಾ? ನಿನ್ ಹೆಂಡತಿ ನಿಮ್ಮವ್ವ ಯಾವನಿಗೆ ರೊಕ್ಕ ಕೊಟ್ರಿ ಅವನಿಗೆ ಕೇಳೋ ಹೋರಿ ತರ.
ಇಲ್ಲಿ ಹೇಳ್ರಿ ಅವ್ರು ಹಂಗೆ ಅಂತಾರ, ನಾ ಇಷ್ಟು ಕೊಡ್ತೀನಿ ತಗೋರಿ.
ಅಲ್ಲೋ ನಿನಗೆ ಇಟ್ಟು ಸರಳ ಅನಸ್ತದ? ಇಲ್ಲಲ್ರಿ ಅವ್ರು ಹಂಗೆ ಅಂತಾರ. ನಾ ನಿನಗೆ ರೊಕ್ಕ ಕೊಟ್ಟು ನಿಮ್ಮ ಮನಿತನ ಬಂದು ನಿಮ್ಮ ಮನ್ಯಾಗಿಂದ ಮನೆ ಹೆಣ್ಮಕ್ಳ ಕಡೆ ನಾನ್ ಅನ್ಸ್ಕೊಳೆ. ನೋಡ್ ಮಲ್ಲಪ್ಪ, ಇದು ಕೊನೆ ಮಾತ. ನನಗ್ ಇವತ್ ಸಂಜೆ ತನ ರೊಕ್ಕ ಬೇಕು. ನೀ ಏನ್ ಮಾಡ್ತಿ ಏನ್ ಬಿಡ್ತಿ ಅದು ನಾ ಕತಿ ಕೇಳಂಗಿಲ್ಲ.
ಸಂಜೆ ತಕ ಅಂದ್ರೆ ಹೆಂಗೆ ರೀ?
ನನಗ್ ರೊಕ್ಕ ಬೇಕು ಇವತ್ ಸಂಜೆ ಮುಂದೆ.
ದೋಸ್ತರ ಮಾತು ಕೇಳಿ I P L betting ಆಡಿ ನೋಡಿ ಜೀವನಾನೇ ಸತ್ಯಾನಾಶ ಆತು. ಸಿಕ್ಕಂಗ ಸಾಲ ಮಾಡೀನಿ, ತೀರಿಸ್ಲಾರಂಥ ಸಾಲ. ಮನ್ಯಾಗ ದುಡಿಯೋರು ಯಾರೂ ಇಲ್ಲ ಅಂತ ನನ್ನ ಜೀವನ. ಈ I P L betting ಆಡಿ ನನ್ನ ಜೀವನಾನೇ ಸತ್ಯಾನಾಶ ಆತು. ಮನೆಗೆ ಹೋದ್ರ ಅವನ ಕಿರಿಕಿರಿ, ಹೆಂಡತಿ ಕಿರಿಕಿರಿ, ಹೊರಗೆ ಬಂದು ಇರ್ಬೇಕಾದ್ರ ಸಾಲಗಾರ ಕಿರಿಕಿರಿ. ನಾ ಇನ್ನು ಜೀವನ ಇರಬಾರ್ದಪ್ಪ, ಜೀವನ ಇರಬಾರ್ದು.
ಅಕ್ಕ ಮಲ್ಲು ಎಲ್ದನ್ರಿ?
ಈಗೆಲ್ಲ ಹೊರಗೆ ಹೋದ್ರ.
ಹೌದ್ರಿ ಅಕ್ಕ, ಅದೇ ಅದಾನ ಬಂದಿದ್ದಕ್ಕ ಕೇಳಕ್ಕ.
ಇಲ್ಲ, ನಿಮ್ ನಿಮ್ಗ ಬೇಟಕೇನಂತ ಹೊರಗೆ ಹೋಗ್ಯಾರ. ದೋಸ್ತಿಗಳು ಜೋಡಿನ ಇರ್ತಾರಲ್ರಿ, ಮನಿಗೆಲ್ಲ ಬರ್ತಾರ ಅವ್ರ.
ಇಲ್ಲಕ್ಕ, ಅದೇ ನಾ ಫೋನ್ ಹಚ್ಚಿದೆ, ಹೊಟ್ಟೆ ಫೋನ್ ಎತ್ತಲಾಗಿದೆ. ಮಲ್ಲು ಎಲ್ಲ ಕೇಳಿದಕ್ಕ.
ಏಯ್, ನೀನ್ ಕರೆ ಹೇಳ್ತೀನಿ, ನಿನಗೆ ಒಂದ್ ಮಾತು ಕೇಳ್ತೀನಿ, ಕರೆಕ್ಟಾಗಿ ಹೇಳು. ಏನು ಇಲ್ಲ ನಾಳೆ ಬಂದು ನಿಮ್ಮ ಮನೆ ಮುಂದೆ ನಿಂದಿರ್ತೀನಿ ನೋಡ್ ನಾನು.
ಹಾಂ ಹೇಳ್ರಿ ಏನಾಯ್ತು ರೀ?
ಅವ ರೊಕ್ಕ ಗಿಕ್ಕ ಒಯ್ದು ಸಾಲ ಮಾಡಿ ಏನ್ ಮಾಡಕತ್ತಾನ? ರೊಕ್ಕ ಏನ್ ಮಾಡಕತ್ತಾನ ನನ್ ಮಗ?
ನಮ್ಗೇನೋ ಗೊತ್ತಿಲ್ಲ ರೀ.
ಆ
ಕರೆ ಹೇಳ್ರಿ ಅಣ್ಣ, ಒಂದ್ ಮನಿ ಮುರಿಬೇಡ್ರಿ.
ಇಲ್ರಿ ಅಕ್ಕ, ನಮ್ಗೇನೋ ಗೊತ್ತಿಲ್ಲ, ನಾನೇ ಹುಡುಕಾಡ್ಕೊತ ಬಂದೀನಿ ರೀ ಅವನಿಗೆ ರೀ.
ನೀವು ಅವ್ರ ಜೊತೆನ ಇರ್ತೀರಿ ಎದ್ರು ಬಿದ್ರು.
ಅವ ಹೇಳ್ಬೇಡ ಅಂತ ನಿಮ್ಗೆ ಹೇಳಿರ್ತಾನ ಅನ್ನೋ ವಿಷಯ ನನಗ್ ಗೊತ್ತೈತಿ.
ಇಲ್ರಿ ಅಕ್ಕ.
ನೋಡು, ನಾವಿಬ್ರ ಹೆಣ್ಮಕ್ಳದ್ವಿ. ನಿಮ್ಮ ಮನ್ಯಾಗು ನಿಮ್ಮವ್ವ ನಿಮ್ಮ ಅಕ್ಕ ಇದ್ರ ಹಿಂಗ ಸುಳ್ಳು ಹೇಳ್ತೀರೇನೋ ನೀವು? ನಿನ್ ಮನಸ್ಸಾಕ್ಷಿ ಅಂತ ಇದ್ರ ಅವ ಏನ್ ಮಾಡಾಕತ್ತಾನ ಅನ್ನೋದರ ಹೇಳ್ರಿ. ಅದಕ್ಕೆ ಏನಾರ ಪರಿಹಾರ ಹುಡುಕ್ಯಾಡ್ತೀನಿ ನಾನು.
ಹೇಳ್ರಿ, ನಿಮ್ ಕೈ ಮುಗಿತೇನೆ ಹೇಳ್ರಿ.
ಖರೆ ಹೇಳು, ಏನ್ ಮಾಡಾಕತ್ತಾನ ಅವ ರೊಕ್ಕ ತಗೊಂಡೋಗಿ? ಹೇಳು, ನೀನಾರ ಕರೆ ಹೇಳು.
ಇಲ್ರಿ ಅಂಟ್ರಿ, ಅಲ್ಲಿ ಬೆಲ್ಲ ಕಡೆ ಭಾಳ ಸಾಲ ಮಾಡ್ಕೊಂಡನ್ರಿ ಅವ. ಐಪೊಳಗೆಲ್ಲ ಸೋತು ಎಲ್ಲ ನೀವು ಮಂದಿ ಭಾಳ ಕಿರ್ಕುಳ ಕೊಡತ್ತಾರ ಅವನಿಗೆ ರೀ.
ಹಾ,
ರೊಕ್ಕ ಕೊಡು ರೊಕ್ಕ ಕೊಡು ಅತ್ರಿ.
I P L ರೀ ಅತ್ತಿ, ಅದು ಕ್ರಿಕೆಟ್ ಆಡ್ತಾರಲ್ರಿ.
ಹಂಗಂದ್ರ
ಕ್ರಿಕೆಟ್ ಒಳಗ್ರಿ ಭಾಳ ಸಾಲ ಮಾಡ್ಕೊಂಡನ್ರಿ ಎಲ್ಲಾರ ಕಡೆ ರೊಕ್ಕ ಇಪ್ಪತ್ತು ಲಕ್ಷ ರೂಪಾಯಿ ಇಸ್ಕೊಂಡ್ರಿ ಎಲ್ಲ ಕಡೆ ರೀ.
ಇಪ್ಪತ್ ಲಕ್ಷ?
ಹಾಂ ರೀ, ಅದಕ್ಕೆ ನಾನು ಅವನಿಗೆ ಹುಡುಕಾಡ್ಕೊತ ಬರತ್ತೇನ್ರಿ, ಅವನು ಸಿಗಲ್ಲ ನನ್ನ ಕೈಯಾಗ. ಅಂಟ್ರಿ ನಾ ಏನಂತ ಯಾರ ಮುಂದೆ ಹೇಳಕ್ ಹೋಗ್ಬೇಡ್ರಿ ಅಂಟ್ರಿ.
ಇಲ್ಲಯ್ಯಪ್ಪ.
ಈ ದೋಸ್ತ ಇವ್ರು ಮಲ್ಲು ಎಣ್ಣೆ ಕುಡ್ದ ನೋಡ್ಕೊಂಡು
ಏನಾತು? ಅಕ್ಕರೆ ನೀವು ಬರೋ ಏನಾತ್ ನೋಡ್ರಿ
ಅಯ್ಯೋ,
ಏ ಹಬ್ಬಸ್ ಹಬ್ಬಸ್, ನೀರು ಹೊಡ್ರಿ, ನೀರು ಹೊಡ್ರಿ,
ಅಕ್ಕಾರಿ?
ಏ ಏ ತಂಗಿ, ಏ ಹೇಳ, ಏ ತಂಗಿ, ಏ ಹೇಳ ಲಕ್ಷ್ಮಿ, ಏ ಲಕ್ಷ್ಮಿ, ಏನಾಗಿರಂಗಿಲ್ಲ ಹೇಳ.
ನೀರು ಹೊಡ್ರಿ. ಓ ಹೇಳ್ರಿ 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 ಹೇಳ್ರಿ
ಹೇಳ್ರಿ ಅಕ್ಕಾರ.
ದವಾಖಾನಿಗಾರ ಒಯ್ಯನ ಹೇಳ. ಏ ನಡ್ರಿ, ಎಲ್ಲಿ ಏನಾಗೈತ್ ನೋಡ ನಡಿಯೋ.
ಅಂಟಿ ನೀವು ನೀ ನೀವ್ರಿ ನೋಡ್ಕೊರಿ, ಆ ಕಡೆ ಬರ್ರಿ, ನಾ ಅಲ್ಲಿ ಮಲ್ಲನ್ ಬಲ್ಲಿ ಹೋಗ್ತೀನಿ.
ಹಾ ಏ ಲಕ್ಷ್ಮಿ, ಅಲ್ಲಿ ಹೋಗ ನಡಿ, ನಿನ್ ಗಂಡನ ಬಲ್ಲಿ ಹೋಗನ್ ಬಾ, ಅವ್ನಿಗೆ ಏನೂ ಆಗಿರಂಗಿಲ್ಲ ಬಾ, ಎದಿ ಹೊಡಿ ಬೇಡ ಬಾ, ಬಾ ಬಾ ತಂಗಿ.
ನಾನು ನೋಡ್ಕೊಂಡ್ ಬರ್ತೀರಿ ಅಣ್ಣಿ.
ಅಲ್ಲಿ ಬಿದ್ದರು ನೋಡಿ ಅಲ್ಲಿ.
ಏ ಮಲ್ಲು,
ರೀ
ಮಲ್ಲು, ಯಪ್ಪ ಮಲ್ಲಣ್ಣ, ಏ ಮಲ್ಲು,
ಏ ಮಲ್ಲನ,
ರೀ
ಏ ಯಪ್ಪ, ಯಪ್ಪ
ಹೋಗ
ರೀ
ಮಲ್ಲು,
ರೀ ಹೇಳ್ರಿ
ಯಾರ ಸುಖಕ್ಕೆ ಹಿಂಗೆಲ್ಲ ಮಾಡ್ಕೊಂಡ್ಯೋ ನೀನು? ಎದ್ರ ಸಲುವಾಗಿ ಅಂತ ಈಗ ಮಾಡ್ಕೊಂಡ್ಯೋ ಮಗನ ನೀನು?
ರೀ, ನಮಗ್ ಯಾರ್ ಗತಿ ಹೇಳ್ರಿ ಈಗ ರೀ. ರೀ
ಅಯ್ಯಪ್ಪ,
ಗಪ್ರಿ ಗಪ್ರಿ ಆಂಟಿ, ಗಪ್ರಿ ಗಪ್ರಿ, ಸ್ವಲ್ಪ ಸಮಾಧಾನ ತೋರಿ, ಸಮಾಧಾನ ತೋರಿ, ಗಪ್ರಿ ಗಪ್.
ರೀ ರೀ ಒಂದ್ಸತಿ ಕಣ್ ತಗೊಂಡ್ ನೋಡ್ರಿ, ಎಷ್ಟ್ ಸಾಲ ಇದ್ರು ನಾವ್ ಹರಿತಿದ್ವಲ್ರಿ.
ಏ ಮಲ್ಲು, ನಮ್ಗೆ ಮಲ್ಲು,
ಎಲ್ಲಂತ ಹುಡುಕ್ಲಿಯೋ ನಿನ್ನ?
ರೀ ಒಂದ್ಸತಿ ಕಣ್ ತಗೊಂಡ್ ನೋಡ್ರಿ ರೀ.
ಏ ಮಲ್ಲು,
ಮಲ್ಲಣ್ಣ, ಏ ಮಲ್ಲು, ಯಪ್ಪ, ಎಲ್ಲಂತ ಹುಡ್ಕೋದು ನಿನ್ನ?
ಏ ಮಲ್ಲು,
ನಾನು.
ಈಗ ಎಲ್ಲಕ್ಕ.
ದಯವಿಟ್ಟು ಯಾರು ಕೆಟ್ಟ ಚಟಕ್ಕೆ ಬಲಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡಿ. ಯಾಕೆಂದರೆ ನಿಮ್ಮನ್ನು ನಂಬಿ ನಿಮ್ಮ ಕುಟುಂಬ ಇರುತ್ತದೆ. ಆ ಕುಟುಂಬಕ್ಕೋಸ್ಕರ ನೀವು ಜೀವನ ಮಾಡಿ. ಈ ಥರ ದುಶ್ಚಟಕ್ಕೆ ಬಲಿಯಾಗಿ ನಿಮ್ಮ ಜೀವನವನ್ನು ಹಾಳು ಮಾಡಿಕೊಳ್ಬೇಡಿ. ಏನಾದರೂ ತಪ್ಪು ತಡೆಗಳಿದ್ದರೆ ಕ್ಷಮೆ ಇರಲಿ. ಧನ್ಯವಾದಗಳು.